ತುಂಬ ಸರಿ ಕ್ರಿಕೆಟ್ ಬಗ್ಗೆ ಮಾತಾಡ್ತಿರ್ತೀರಿ, ಈವನ್ ಮ್ಯಾಚ್ ಕೂಡ ನೋಡೋಕೆ ಹೋಗಿರ್ತೀರಿ. ಸೊ ಕ್ರಿಕೆಟ್ ಬಿಟ್ಟು ನಿಮಗೆ ಯಾವಾಗಿಂದ ಅಂದರೆ ಈ ಪರ್ಟಿಕ್ಯುಲರ್ ಕ್ರಿಕೆಟ್ ಆಸಕ್ತಿ ಯಾವಾಗ ಶುರುವಾಯಿತು? ಕ್ರಿಕೆಟ್ ಬಿಟ್ಟರೆ ಬೇರೆ ಯಾವ ಗೇಮ್ Shivanna Shivanna ಅವ್ರಿಗೆ ತುಂಬ ಇಷ್ಟ ಅನ್ನೋದು?
ಇಲ್ಲ, ಕ್ರಿಕೆಟ್ ನಾ ಚಿಕ್ಕ ವಯಸ್ಸಿಂದನೇ ಆಡ್ತಿದ್ದೆ. I think nineteen seventy three five seventy six seventy ಸೆವೆನ್ಲಿಂದ ಆಡ್ತಾಯಿದ್ದೆ ನಾನು. I think
ಅದೇ ನಾ ಇಂಡಸ್ಟ್ರಿಗೆ ಬರದೇ ಇದ್ದರೆ Shivanna ಕ್ರಿಕೆಟರ್ ಆಗ್ತಿದ್ರಾ ಹೇಗೆ ಅಂತ?
ಆಗ್ತಿದ್ರೆ ಏನೋ ಏನು ಹೇಳೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್.
ಎಸ್, ಇದೆಲ್ಲದರ ಜೊತೆಗೆ ಅಣ್ಣ ಸಹಜ ಬಗ್ಗೆ ಒಂದಿಷ್ಟು ಮಾತಾಡಿದ್ರಿ, ಬಟ್ ನನಗೂ ಪೂರಕವಾಗಿರ್ತಕ್ಕಂಥ ಪ್ರಶ್ನೆ. ಸೊ ಅಂದರೆ ಈ ರಾಜಕಾರಣದ ಬಗ್ಗೆ ಒಂದು ತುಂಬ ವಿಷಯ ಪ್ರಸ್ತಾಪ ಆಯಿತು, ವೇದಿಕೆ ಮೇಲೆ ನೀವು ಕೂಡ ಮಾತನಾಡಿದ್ರಿ. Shivanna ಗೆ ರಾಜಕೀಯದ ಬಗ್ಗೆ ಆಸಕ್ತಿ ಯಾವಾಗಾದರೂ ಬಂದಿತ್ತಾ? ಮುಂದಿನ ದಿನಗಳಲ್ಲಿ ಏನಾದ್ರು ಬರ್ಬೋದಾ ಅಂತ ಅಣ್ಣ?
ಇಲ್ಲ, ಈ ಚಾನ್ಸೇ ಇಲ್ಲಮ್ಮ. ಯಾಕಂದರೆ because that is different. ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡೋಕ್ಕಾಗಲ್ಲ. ಇನ್ನು ಇನ್ನು ನಾನು ಎಲ್ಲದನ್ನೂ ಓವರ್ಲೋಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ದೇವ್ರು ನನಗೊಂದು ಲೈನ್ ಕೊಟ್ಟಿದ್ದಾನೆ, ಆ ಲೈನ್ಲಿ ಚೆನ್ನಾಗಿರ್ಬೇಕಾದ್ರೆ ಯಾತಕ್ಕೆ ನಾವು ಇನ್ನೊಂದು ಲೈನ್ ಕಾಲಿಡಬೇಕು? ಯಾಕಂದರೆ ಎಂಟರ್ಟೈನ್ಮೆಂಟ್ ಪಾರ್ಟ್ಲಿ ಜನ ತುಂಬ ಒಪ್ಪಿದ್ದಾರೆ, ತುಂಬ ಇಷ್ಟಪಟ್ಟಿದ್ದಾರೆ, ಇದು ನೋಡ್ಬೇಕು ನೋಡ್ಬೇಕಂತ ಇನ್ನೂ ಕುತೂಹಲದಿಂದ ಕಾಯ್ತಿರ್ಬೇಕಾದ್ರೆ ನಾವು ಆ ಲೈನ್ನ ಚೆನ್ನಾಗಿ ಪ ಒಂದು ಒಳ್ಳೆ ಭಾವನೆಯಿಂದ ನಾವು ತಗೊಂಡೋದ್ರೆ ನಮ್ದು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಯಾವತ್ತು ದೇವ್ರು ಮೆಚ್ತಾನೆ ಅನ್ನೋದು ನನ್ನ ಭಾವ.
ಅಣ್ಣ, ಅವತ್ತು ಕೂಡ ಅಂದರೆ ಅಪ್ಪಾಜಿಯವ್ರ ಕಾಲದಲ್ಲೂ ಕೂಡ ದೊಡ್ಡ ಮನೆಗೆ ಇಂಥದ್ದೊಂದು ಅವಕಾಶ ಬಂದಿತ್ತು, ರಾಜಕಾರಣಕ್ಕೆ ಆಹ್ವಾನ ಇತ್ತು ಅನ್ನುವಂಥದ್ದು, ಆ ವಿಚಾರಗಳೆಲ್ಲ ಚರ್ಚೆ ಆಗ್ತಿದೆ ಅಣ್ಣ, ಹೇಗೆ ಯಾವಾಗ ಆಗಿತ್ತಾ ಅಂತ ಅಣ್ಣ?
ಹಂಗೆ ಹಂಗೇನು ಆಗಿಲ್ಲಮ್ಮ. ಯಾರು ಯಾರು ಫೋರ್ಸ್ ಮಾಡಿಲ್ಲಮ್ಮ. ಯಾವ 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 ಟೈಮ್ಲೂ it is not that that is different, this this is different. ಯಾವತ್ತು ನಾವು ಆ ಥರ ಎಲ್ಲ ಮಾತಾಡಿ ಈ ಥರ ಅವ್ರವ್ರ ವೈಯಕ್ತಿಕ ಇಷ್ಟ ಅಷ್ಟೇ ಹೊರತು ನೋ ಬಡಿ ಫೋರ್ಸ್ಡ್. ಇದು ಬೇಕು, ಇದು ಮಾಡು, ಇದೇ ಥರ ಮಾಡು ಅಂತ ಅಪ್ಪಾಜಿ ಅಮ್ಮ ಯಾವತ್ತೂ ಹೇಳ್ದವ್ರಲ್ಲ. ನಮ್ಮ ಮನಸ್ಸಿಗೆ ಬಂದಿದೆ ಆ ಥರ ಅಷ್ಟೇ.